ನಮ್ಮ ತೆರಿಗೆ ಪಾಲು ಏನ್ ನಮಗೆ ಸಿಗಬೇಕಾಗಿದೆ ಕೇಂದ್ರ ಸರ್ಕಾರದಿಂದ, ಅದು ಸಿಗಬೇಕು ಅಂತ ನಾನು ಮಾತಾಡಿದ್ದಕ್ಕೆ, ನಾ ಕೇಳಿದ್ದಕ್ಕೆ ಅವರು ನನಗೆ ಇತಿಮಿತಿಯಲ್ಲಿ ಮಾತಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಆಯ್ತು. ಆಯ್ತಾ, ಏನು ಹೆಚ್ಚಿಗೆ ಮಾತಾ ನೀವು ಕಂಟಿನ್ಯೂ ಮಾಡಿ, ಕಂಟಿನ್ಯೂ.
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾನು ಕೂಡ ಆಯ್ಕೆಯಾಗಿ ಬಂದಿರೋದು ಅವ್ರ ತರ, ನನಗೂ ಸಂಪೂರ್ಣ ಹಕ್ಕಿದೆ ನಮ್ಮ ಸರ್ಕಾರದ ಬಗ್ಗೆ ಮಾತಾಡ್ಲಿಕ್ಕೆ ಅಥವಾ ನಮ್ಮ ಸರ್ಕಾರದ ಅಧಿಕಾರನ ಕೇಳಲಿಕ್ಕೆ ಅವ್ರ ಹತ್ರ. ಅದ್ ಹೇಗೆ ಅವ್ರು ಹೇಳಲಿಕ್ಕೆ ಸಾಧ್ಯ ಇತಿಮಿತಿ ಅಂತ?
ಆಯ್ತು, ಅದು ಮತ್ತೆ ಹೇಳ್ತೇನೆ, ಈಗ ಮುಂದುವರಿಸಿ.
ಅಲ್ಲ, ಅದನ್ನ ಅವ್ರು ವಾಪಸ್ ತಗೊಳ್ಲಿಕ್ಕೆ ಹೇಳಿ, ಅವ್ರ ಕ್ಷಮೆ ಕೇಳ್ಬೇಕಾಗುತ್ತೆ.
ಆಯ್ತಾಯ್ತು, ಅಲ್ಲ ವಾಪಸ್ ನಾನು ತಗೊಳ್ಬೇಕು, ನೀವು ಮುಂದುವರಿಸಿ, ನೀವು ಮುಂದುವರಿಸಿ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಸಭಾಧ್ಯಕ್ಷರೇ, ಅತಿ ಹೆಚ್ಚಿನ ಅಡಚಣೆ ಮಾಡುವಂತ ಯಾವ್ದಾರು ಒಬ್ಬ ಸದಸ್ಯರು ಏನಾರಿದ್ರೆ ಅದು ನಯನ ಮೋಟಮ್ಮ.
ಆಯ್ತು, ಈಗ ಆಯ್ತು, ಈಗ ನೀವು ಕೂತ್ಕೊಳ್ಳಿ,
ಏನದು ಸರ್?
ಯಾರು ಮಾತಾಡ್ತಿರ್ಲಿ, ಯಾರು ಮಾತಾಡ್ತಿರ್ಲಿ, ಅಡಚಣೆ ಮಾಡೋದು, ಏನೋ
ಈಗ ನೀವು ಕೂತ್ಕೊಳ್ಳಿ,
ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಒಂದು ಹೇಳ್ತಾ ಇರೋದು, ಈ ರೀತಿ ಅಡಚಣೆನೂ ಯಾವತ್ತೂ
ನೀವು ಕೂತ್ಕೊಳ್ಳಿ. ಆಯ್ತು,
ಸಭಾಧ್ಯಕ್ಷರೇ,
ಮಾಡುವಂತ ಒಂದು ಸದಸ್ಯ
ಕಂಠದಿಂದ ಮಾತಾಡಿದ್ರೆ ನಿಮ್ಗೆ
ಅವ್ರು ಮಾತಾಡ್ಲಿ, ಯಾಕೆ ಅಡಚಣೆ ಮಾಡ್ತೀರಿ?
ಸ್ವಾಮಿ, ಅವ್ರ ರಕ್ಷಣೆ ಬಂದು
ಸರ್, ಡಾಕ್ಟ್ರೇ,
ಏನು ತಪ್ಪಿಲ್ಲ
ಯಾರು
ನೋಡಿದೀರಾ?
ಏ ಡಾಕ್ಟ್ರೇ,
ಮಾತಾಡ್ಲಿ?
ಯಾವಾಗಾರ ಸಮಾಧಾನವಾಗಿ
ಅಶ್ವತ್ಥಣ್ಣ, ನಯನ ಅವರ ಸುಮ್ಮನೆ
ಆಯ್ತು,
ಸಭಾಧ್ಯಕ್ಷರೇ,
ಕಂಠದಿಂದ ಮಾತಾಡಿದ್ರೆ ನಿಮ್ಗೆ ಎಷ್ಟು ಕೋಪ ನೋಡಿ.
ಯಾರ್ದಾರ ಮಾತು ಕೇಳಿರುವಂತ ನಯನ
5 ಡೇಸ್.
ಹಿಂದೆ ನೀವು
ಮೋಟಮ್ಮ ಯಾವ ತರ ಮಾತು ಕೇಳಿದ್ರೆ ನಾವು ಒಪ್ಕೊಳ್ಳೋಣ.
ಅಲ್ಲ,
ಮಾತಾಡ್ಲಿಕ್ಕೆ
ಯಾವಾಗ್ಲೂ ಇಲ್ಲಿ ಗೊಂದಲ, ಅಡಚಣೆ ಮಾಡೋದ್ರಲ್ಲಿ ಏನಾರ ನಂಬರ್ 1 ಸ್ಥಾನ
ಮಾತಾಡಿ.
ಸಭಾಧ್ಯಕ್ಷರೇ, ಆಯ್ತು.
ಇದ್ರೆ ನಯನ ಮೋಟಮ್ಮನ್ನು ಕೊಡ್ತೇವೆ.
ಆಯ್ತು,
ಛೇ ಛೇ ಛೇ, ಒಂದೇ ಒಂದ್ ನಿಮಿಷ, ಅಲ್ಲ ಒಂದೇ ಒಂದ್ ನಿಮಿಷ ಸಭಾಧ್ಯಕ್ಷರೇ, ಫಸ್ಟ ಟೈಮ್ ಆಗೋಳೆ ಪಾಪ, ಚಿಕ್ಕ ಹುಡುಗಿನ ಇವ್ರು ಹೇಳ್ಕೊಡ್ಬೇಕು, ಅವ್ರು
ಹಿಂದೆ ಶಿಕ್ಷಣ ಸಚಿವರಾಗಿದ್ರಿ ನೀವು. ಸ್ವಲ್ಪ ಹೆಣ್ಮಗಳಿಗೆ ನೀವು ಶಿಕ್ಷಣ ಸಚಿವರಾಗಿದ್ರೆ ಅನುಭವನ ಸ್ವಲ್ಪ ಹೇಳ್ಕೊಡಿ, ಬರ್ತದೆ.
ಆಯ್ತು, ಕಂಟಿನ್ಯೂ.
ಮಾತಾಡಕ್ ಬಿಡ್ಬೇಕು. ನೀವು
ನಿಮ್ ಹಿಂದೆನವರು
ನಯನ ಮೋಟಮ್ಮ ನಮ್ಮ ಪಕ್ಷದ
ಆರನೇ
ನೀವು ನಿಲ್ಲಿಸಬೇಡಿ,
ಅವರೇ ಅಪ್ಪ,
ಫೈರ್ ಬ್ರಾಂಡ್.
ಮಾತಾಡಿ.
ಮೊದಲನೇ ಬಾರಿಗೆ ಆಗಿರೋರೆ.
ಡಾಕ್ಟ್ರೆ, ನೀವು ಐದನೇ ಸರ್ತಿ,
ಅಶ್ವಥ್ ಅವರೇ, ನೀವು ಅಶ್ವಥ್
ನೀನು ನಾನೇನು ಅಡಚಣೆ ಮಾಡಿಲ್ಲ,
ಐದನೇ ಸರಿ ಒಂದನೇ ಸರಿ
ನೋಡಿ, ನೀವು ಯಾಕೆ ಮತ್ತೆ ಪ್ರತಿಪಕ್ಷ
ಅವ್ರ
ಆಗಿರೋಳು ಒಂದೇನ ಪಾಪ,
ನಾಯಕರು ಮಾತಾಡ್ಲಿಕ್ಕಿದ್ದಾರೆ, ಇಷ್ಟು
ನಡವಳಿಕೆ ಹೇಳಿದ ಅಷ್ಟೇ.
ಹೇಳ್ಕೊಡಿ ಪಾಪ, ಮಾತಾಡಕ್
ಸದಸ್ಯರು ಮಾತಾಡ್ಲಿಕ್ಕೆ.
ಪಾಪ ಅವ್ರಿಗೇನು ಅರ್ಥ ಆಗ್ಲಿಲ್ವೇನೋ,
ಬಿಡಿ ಡಾಕ್ಟ್ರೆ.
ರವಿ ಅವರು ಕೂತ್ಕೊಳ್ಳಿ.
ನಮ್ಮ
ಅರ್ಚನೆ ನೀವ್ ಯಾಕೆ
ನೋಡಿ,
ನಗರಾಭಿವೃದ್ಧಿ ಸಚಿವರಿಗೆ ಅರ್ಥ ಆಗ್ಲಿಲ್ಲ ಅನ್ಸುತ್ತೆ.
ಅರ್ಚನೆ ಮಾಡ್ತೀರಾ ಪಾಪ, ಮಾತಾಡಕ್ ಬಿಡಿ,
ನಾನೇನ್ ಮಾತಾಡ್ದೆ,
ಸಮಯ ಇಲ್ಲ, ಕೂತು ರವಿ,
ಅಶ್ವತ್ಥಣ್ಣ,
ಮಾತಾಡಕ್ ಬಿಡಿ ಡಾಕ್ಟ್ರೆ,
ರವಿ ಕೂತ್.
ನಾನೇನ್ ಮಾತಾಡ್ದೆ ಅರ್ಥ ಆಗ್ಲಿಲ್ಲ ಅನ್ಸುತ್ತೆ.
ನಯನ ನಮ್ಮ ಪಕ್ಷದ
ಅಶ್ವಥ್, ಟೈಮ್ ಇಲ್ಲ, ಸೀನಿಯರ್
ಅರ್ಥ ಆಗಿದ್ರೆ
ಫೈರ್ ಬ್ರಾಂಡ್.
ಮೆಂಬರ್ಸ್.
ಕೂತ್ಕೊಳ್ಳಿ.
ನೋ
ಫಿನಿಶ್ ಮಾಡ್ತಾರೆ ಬಿಡಿ ಪಾಪ.
ನಾನೇನ್ ಅಡಚಣೆ ಅವ್ರಂಗ್ ಮಾಡಲ್ಲ, ನಿಮ್ಮಂಗ್ ಅಡಚಣೆ ಮಾಡಲ್ಲ.
ರವಿ, ಅಶ್ವಥ್ ಸೀನಿಯರ್ ಮೆಂಬರ್, ನೀವೇನ್ ಮಾಡ್ತೀರಿ?
ಸೇಡ್ಸ್ಕೊಡೋ ಸಮಾಧಾನ ಇದೆ ನಮಗೆ.
You are experienced ಅಂತ ಹೇಳ್ತಾ ಇದ್ರೆ ಅವ್ರಿಗೆ ಗೊತ್ತಿಲ್ಲ,
ಹೌದು, ನಿಮಗೆ ಆರಾಮಾಗಿ ಕೂತ್ಕೊಳ್ಳಿ.
ಮಂತ್ರಿ ಅವರು ಮಾತಾಡಬೇಡಿ. ನೋಡಿ, ನಾನೆಲ್ಲ ಸದಸ್ಯರು ಇಷ್ಟೇ, ಇನ್ನು ಪ್ರತಿಪಕ್ಷ ನಾಯಕರು
ಮಾತಾಡಕ್ ಬಿಡಿ ಪಾಪ, ಮಾತಾಡಕ್ಕೆ.
ನಯನ.
ಮಾತಾಡ್ಲಿಕ್ಕಿದ್ದಾರೆ, ನಿಮ್ಮಲ್ಲಿ ಕೂಡ ಬಹಳ ಸದಸ್ಯ ಮಾತಾಡ್ಲಿಕ್ಕಿದ್ದಾರೆ, ಆಡಳಿತ ಪಕ್ಷ ಸದಸ್ಯ ಮಾತಾಡ್ಲಿಕ್ಕಿದ್ದಾರೆ. ನಾಲ್ಕು ಬಜೆಟ್ ಇದೆ, ಅದರ ಮುಂಚೆ ಇದೆಲ್ಲ ಮಾತಾಡಿ ಆಗ್ಬೇಕು. ಈ ವಿಚಾರ ಸಣ್ಣ ವಿಚಾರ ಇಷ್ಟೆಲ್ಲ ಸಮಯ ತಕೊಂಡು ಹೋದ್ರೆ ಎಲ್ಲ ಮಾತಾಡ್ಲಿಕ್ಕೆ ಅವಕಾಶ ಸಿಗ್ತದ? ಮತ್ತೆ ನೀವೇನಂತ ಹೇಳಿದ್ರೆ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ, ಇವರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ ಅಂತೇಳಿ ರಾತ್ರಿ 12 ಗಂಟೆ ತನಕ ಅಂತ ಹೇಳಿ ನಮ್ಮನ್ನು 12 ಗಂಟೆ ತನಕ ಕೂತ್ಕೊಳ್ಳಿಸ್ತಂತ ಹೇಳಿದೆ. ನಾವೇನು ನನಗೆ ನಿಗದಿತ ಸಮಯದಲ್ಲಿ ಎಲ್ಲ ಬಿಸ್ನೆಸ್ ಅನ್ನು ನಾವು ಮುಗಿಸ್ಬೇಕು. ಆದ ಕಾರಣ ನೀವೇನ್ ಮಾಡಬೇಡಿ, ಅವರು ಮಾತಾಡುವಾಗ ಸಮಾಧಾನದ ಕೂತ್ಕೊಳ್ಳ ದೊಡ್ಡ ಮಾಡುವಂತ ಉಪಕಾರ ಇರುವುದು ನಮಗೆ. ಆದ ಕಾರಣ ಅವ್ರು ಏನು ಬೇಕಾದ ಮಾತಾಡಿ, ಬೇಗ ಮಾತಾಡಿ ಮುಗಿಸಿ.
ಸರ್? ಅಧ್ಯಕ್ಷರೇ, ನಾನು ಖಂಡಿತ ಮಾತನ್ನು ಬೇಗ ಮುಗಿಸ್ತೀನಿ.
ನೋಡಿ, ಇತಿಮಿತಿ ಬಗ್ಗೆ ಎಲ್ಲ ಚರ್ಚೆ ಆಯ್ತು, ಆಯ್ತು, ಇತಿಮಿತಿ ಬಗ್ಗೆ ಎಲ್ಲ ಚರ್ಚೆ ಆಯ್ತು.
ನನಗೆ ಜಸ್ಟ್ ಕೊನೆ ಪಾಯಿಂಟ್ ಅಷ್ಟೇ.
ನೀವೇನ್ ಹೇಳ್ತೀರಿ? Assembly is the sky is the limit ಅಂತ ಹೇಳಿ. ಸ್ಕೈ is the limit. ಈಗ ಮಾತಾಡಿ.